ಸಿನಿಮಾ ನೋಡ್ಕೊಂಡ್ ಬಂದಿದ್ದೀರಾ Daaku Maharaaj Nandamuri Balakrishna ಅವ್ರದ್ದು ಸಿನಿಮಾ ಹೇಗಿದೆ?
ಏ ಗೆರೆ ಬಾಸ್ ಬಾಸೆ ಗುರು ಇವತ್ತಿದ್ರು. ನಾವು ಪಕ್ಕ ನಾನೇ ಅಂತಲ್ಲ, ನಮ್ಮ ವಂಶ ಫುಲ್ಲು ಎನ್ ಟಿ ಆರ್ ಅಭಿಮಾನಿಗಳ, ನಂದಮೂರಿ ಅಭಿಮಾನಿ ನಮ್ದೆಲ್ಲ. ನನ್ಗೆ ತುಂಬಾ ಖುಷಿ ಆಗುತ್ತೆ ಸರ್, ಯಾಕಂದ್ರೆ ಬಾಲಯ್ಯ ಸಿನಿಮಾನ ಹೆಂಗಿದೆ ಏನಂತ ಕೇಳ್ಬಾರ್ದು ಸರ್. ಬರ್ಬೇಕು ದೇವಸ್ಥಾನಕ್ಕೆ. ಒಂದು ತ- ಅಮ್ಮರು ಜಾ ಇವಾಗ ಇಲ್ಲಿ ಮಾಗಡಿ ರೋಡಲ್ಲಿ ಅಂಗಳ ಪರಮೇಶ್ವರ ದೇವಸ್ಥಾನ ಇದೆ, ಜಾತ್ರೆಗೆ ಹೋದ್ರೆ ಹೆಂಗೆ ವೈಬ್ರೇಷನ್ ಅಷ್ಟೇ. ಸಿನಿಮಾ ಅಂದ್ರೆ ವೈಬ್ರೇಷನ್ ಅಷ್ಟೇ.
ಹೇಳಕ್ಕಾಗಲ್ಲ, ಬಿಡಕ್ಕೂ ಆಗಲ್ಲ.
ಬರ್ಬೇಕು, ಎಂಜಾಯ್ ಮಾಡೋಕ್ ಹೋಯ್ತಾ ಇರ್ಬೇಕು, ಅದೇ ಗುಂಗಲ್ ಇರ್ತೀವಿ. ಒಟ್ನ ಸಂಕ್ರಾಂತಿ ವಿನ್ನರ್ ಗುರು ಇದು. ಕಂಟೆಂಟ್ ಅದು ಇದು ಇವಾಗ game changer content oriented movies ಇರುವ ಅದು ಒಳ್ಳೆ ರಿವ್ಯೂ ಕೊಡ್ಬೇಕು. ಇದೆಲ್ಲ ಏನಿಲ್ಲ, ಎಂಜಾಯ್ಮೆಂಟ್ ಬರ್ಬೇಕು, ಎಂಜಾಯ್ ಮಾಡ್ಬೇಕು.
ಏನ್ ಸ್ಟೋರಿ ಸಿನಿಮಾ?
ಏನ್ ಸರ್?
ಏನ್ ಸ್ಟೋರಿ ಸಿನಿಮಾ ಅಂದ್ರೆ ಎಲ್ಲ ಮಕ್ಕು ಅದು ಇದು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಜೈ ಬಾಲಯ್ಯ. ಕತೆ ಗೀತೆ ನೋಡ್ಬಾರ್ದು. ಬಾಲಯ್ಯ ಬಂದು ಒಂದ್ ಡೈಲಾಗ್ ಒಂದ್ ತೊಡೆ ಹೊಡೆದ್ರೆ ಮುಗ್ದೋಯ್ತು ಪಿಕ್ಚರ್, ಅರ್ಥ ಆಯ್ತಾ? ಅವಾಗಿನ ಹಂಗೆ ಬಂದಿರೋದ್ ನಾವೆಲ್ಲ. ಅವ್ರದ್ದು ನರಸಿಂಹ ನಾಯ್ಡು, ಸಮರಸಿಂಹ ರೆಡ್ಡಿ ಅದೆಲ್ಲ ನೋಡ್ಕೊಂಡ್ ಬೆಳ್ದಿರೋರು. ಆ ರೇಂಜ್ ಎಲ್ಲ ಇದೆ, ಹಂಗೆ ಬರ್ಬೇಕು, ನೋಡ್ಬೇಕು ಅಷ್ಟೇ. ಬಾಲಯ್ಯ ಬಂದು ಏನಿಲ್ಲ, ಸುಮ್ನೆ ಬಾಲಯ್ಯ ಬಂದು ಒಂದ್ ಕಣ್ ಬಿಟ್ರೆ ಸಾಕು, ಮುಗ್ದೋಗ್. ಅಲ್ಲೇ ಆಟ ಆಟಕ್ಕೆ ಎಷ್ಟೊಂದ್ ಜನ ಆಟ ಆಗಿರುತ್ತೆ. ಆ ರೇಂಜ್ ಅಲ್ಲಿ ಇದೆ ಸಿನಿಮಾ. ಬರ್ಬೇಕು, ಎಂಜಾಯ್ ಮಾಡ್ಬೇಕು ಸರ್.
ಬಿ ಜಿ ಎಮ್ಸ್ ಎಲ್ಲ ಹೇಗಿದೆ ತಮ್ಮನವ್ರದ್ದು?
ಇನ್ ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಬಾಲಯ್ಯಂಗೆ ಒಳ್ಳೆ ಇವಾಗ ತಮ್ಮನ್ ಹೊಡ್ದವ್ನ್ ಹೊಡ್ದವ್ನ್ ಹೊಡ್ದವನೆ, ಕಡಕ ಹೊಡ್ದವ್ನೆ, ಥಿಯೇಟರ್ ಢಮ್ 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 ಅಂತತೆ.
ಅಂದ್ರೆ ಎಲ್ಲ ಔಟ್ ಆಫ್ ಕಂಟ್ರಿ ಅಲ್ಲೆಲ್ಲ ಬಾಕ್ಸ್ ಎಲ್ಲ.
ಒಳ್ಳೆ ಮಜಾ ಗುರು ಸಿನಿಮಾ ಮಾತ್ರ. ಸಂಕ್ರಾಂತಿಗೆ ಎಲ್ಲಾರ್ಗು ಒಳ್ಳೆ ಹಬ್ಬ.
ఒకే కంటి చూపు చూడు, రెండో చూపు చూడొద్దు, మారిపోతావు, మసాయిపోతావు అంతే.
ಆ. ತಗೋ ತಗೋ ಗುರು.
బాలయ్య డైలాగ్.
ಓಕೆ,
ನಾವು ನಾನು ಆ, ನಮ್ಮವೆಲ್ಲ ಇವ್ರ ಅಭಿಮಾನಿಗಳು ಗುರು. ನಮ್ ಬಾಲಕೃಷ್ಣ ಅಂದ್ರೆ ಒಂಥರ ವೈಬ್ರೇಷನ್ ಚಿಕ್ಕ ವಯಸ್ಸಿಂದ.
ಎಲ್ಲ ಎಂ ಬಿ ಕೆ ಫ್ಯಾನ್ಸ್.
ಏ, ನಮ್ ಬಾಲಯ್ಯ ಅಭಿಮಾನಿಗಳು ನಾವು. ಹೇಳಕ್ ಪವನ್ ಕಲ್ಯಾಣ್ ನಮ್ಗೆ ರಾಜಕೀಯ ಪರವಾಗಿ ಸಖತ್ ಇಷ್ಟ ನಂಗೆ. ಆದ್ರೆ ಬಾಲಯ್ಯ ಅಂದ್ರೆ ಚಿಕ್ಕ ಸಿಂಹ ಫಿಲಮ್ ಅಲ್ಲಿ ನಾನು ಸ್ಕೂಲ್ ಹುಡುಗ, ಅವಾಗೆಲ್ಲ ಶರ್ಟ್ ಗಿಟ್ ಎಲ್ಲ ಹಾರ್ಕೊಂಡು ಹೋಗಿದ್ದೆ ಅವಾಗೆಲ್ಲ. ನಮ್ಗೆಲ್ಲ ಇಷ್ಟ ಅವರು. ಸಖತ್ತಾಗಿ ಬಂದು ಎಂಜಾಯ್ ಮಾಡಿ ಎಲ್ಲರೂ ಬಂದು ನೋಡಿ. ಸಂಕ್ರಾಂತಿ ವಿನ್ನರ್ ಅಂದ್ರೆ ಜೈ ಬಾಲಯ್ಯ ಅನ್ಬೋದು, ಇದಂತೂ ಪಕ್ಕ ಸರ್. Thank you.
Okay.